ಇನ್ನೊಬ್ಬರು ಶೆಡ್ ನಮ್ಮ ಸ್ನೇಹಿತರು ಮಾಡಿದ್ದಾರೆ, ಆತ್ಮೀಯ ಸ್ನೇಹಿತರು. ಅವರು ಈಗೆಲ್ಲ ಹೊಸ್ದಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಮರಿಗಳು ಇನ್ನು ಕೆಲವೇ ದಿನಗಳಲ್ಲಿ ಒಂದು ವಾರದೊಳಗೆ ಬರ್ತವೆ. ಆ ಖಾಲಿ ಶೆಡ್ ಹೆಂಗೆ ಮಾಡಿದಾರೆ ಅಂತಂದು ನಾವು ನಿಮಗೆ ಲೈವ್ ಆಗಿ ತೋರಿಸ್ತಾನೆ. ಇನ್ನು ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಐತಿ ಕಾಮಗಾರಿ. ಇಲ್ಲಿ ನೋಡ್ರಿ, ಈಗ ಇದು ಇವರು ಮಂಜುನಾಥ್ ಅಂತಂದು ಇವರು ಪರಿಚಯ ಮಾಡಿಸ್ತಾನೆ. ಹೇಳ್ರಿ, ನಿಮ್ಮದು ಯಾವ ಊರು, ಏನು ಎಂತ?
ನಮ್ಮದು
ಇತ್ಲ ಬರ್ರಿ, ಇತ್ಲಾಗ ಸ್ವಲ್ಪ.
ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್, ಗುಡಾಳು ಗ್ರಾಮ ಅಂತ. ನಾವು ಹೊಸ್ದಾಗಿ ಕುರಿ ಫಾರಮ್ ಮಾಡಬೇಕು ಅಂತ ಏನು ಅನ್ಕೊಂಡು ಮಾಡ್ತಾಯಿದ್ದೀವಿ.
ಎಷ್ಟೈತ್ರಿ ಅಳತೆ ಇದು?
ಇದು ಹಿಂಗೆ 29 ಐತಿ.
ಹಿಂಗೆ 29,
ಹಿಂಗೆ ಹಿಂಗೆ 17 ಐತ್ರಿ.
ಹಿಂಗೆ ಹಿಂಗೆ 17.
17 ಐತ್ರಿ.
ಹಾಂ ಹಾಂ. ಎಷ್ಟು ಎಲ್ಲ ಕಟ್ಟೋ ವ್ಯವಸ್ಥೆ ಮಾಡಿದ್ರೆ ಅಥವಾ ಹಂಗೆ ಕೂಡು ಪದ್ಧತಿ ಮಾಡಿದ್ರೆ?
ಈಗ ಸದ್ಯ ಸಣ್ಣ ಮರಿದ್ದಾಗ ಕೂಡೋದು, ಅವು ದೊಡ್ಡವಾಗ್ತಾ ಆಗ್ತಾ ಆಮೇಲೆ ಕಟ್ಟಕ್ಕೆ ಬಳೆ ಹಾಕಿದ್ದೀವಿ, ಕಟ್ಟಕ್ಕೆ ಮಾಡ್ತೀವಿ.
ಹಾಂ, ಕಟ್ಟೋದಂದ್ರೆ ಈ ಥರ ಹಾಂ ಹಾಂ. ನೆಲಕ್ಕೆಲ್ಲ
ನೆಲ ಕಾಂಕ್ರೀಟ್ ಹಾಕಿದ್ದೀವಿ.
ಹ್ಞೂ
ಹಿಂಗೆ ನಮ್ಮದು ನೆಲದಾಗ ಇಕ್ಕಿ ಹೊಡ್ಕೊಳೋದು.
ಹೌದಾ? ಇದೆಲ್ಲ ಮೇವು ಇಲ್ಲೇ ಸ್ಟಾಕ್ ಮಾಡಿದ್ದೀರಾ?
ಮೇವು ಸ್ಟಾರ್ಟ್ ಮಾಡಿದ್ವಿ. ಅದು 17 29 ಐತಿ ಮೇವಿಂದು.
ಮೇವಿಂದು ಅಷ್ಟೇ ಐತಿ ಸೇಮ್.
ಮೇವಿಂದು ಅಷ್ಟೇ ಐತಿ.
ಹಾಂ ಹಾಂ.
ನಡ್ತಾಗ ಇಲ್ಲಿ ಫುಡ್ ಇಕ್ಕೊಳಕ್ಕೆ 17 9 ಒಂದು ರೂಮ್ ಮಾಡ್ಕೊಂಡಿವಿ.
ಇಲ್ಲಿ 17 9 ರೂಮು ಫುಡ್ಡು ಅಥವಾ ಏನೋ ಏನೋ ಏನಾನ ಇಡೋಕ್ಕೆ.
ಹಾಂ,
ಹಾಂ ಹಾಂ ಹಾಂ. ಇದಿಷ್ಟೇ ಮುಗಿದ್ರೆ ಎಲ್ಲ ಕೆಲಸ ಮುಗ್ದಂಗೆ.
ಮುಗ್ದಂಗೆ.
ಎಲ್ಲ ಸೈಡ್ ಎಲ್ಲ ಎಲ್ಲ ಸಿಸ್ಟಮೆಟಿಕ್ ಮಾಡಿದಿರಿ.
ಮೆಸ್ ಹಾಕಿ ಇದನ್ನ ಹಾಕಿದ್ದೀವಿ ಜಾಲ್ರಿ.
ಮೆಸ್ಸು ಜಲ್ರಿ. ಈಗ ಉದ್ದ ಟೋಟಲ್ ಎಷ್ಟೈತೆ ರೀ ಇದು?
ಅಲ್ಲಿದ್ದ ಅಲ್ಲಿಗೆ ಇದು ಪಾರ್ಟೇಷನ್ ಮಾಡಿದ್ವಿ, 17 29, 17 29.
29. ಹಾಂ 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 ಹಾಂ.
ನೋಡಿದಾಗ 11.
ಹಂಗೆ ಮೇವು ಎಲ್ಲ ಫುಲ್ಲು ಸ್ಟಾಕ್ ಮಾಡಿಬಿಟ್ಟಿದ್ದೀರಿ.
ಹಾಂ. ಶೇಂಗಾದ ಹೊಟ್ಟು ಆಯ್ತು, ರಾಗಿ ಹುಲ್ಲು ಒಂದು 250 ರಾಗಿ ಹುಲ್ಲು ಐತಿ.
ಹಾಂ, ರಾಗಿ ಹುಲ್ಲು. ಹಾಂ ಹಾಂ ಹಾಂ. ಫುಲ್ಲು ನೋಡಿರಿ ಸ್ನೇಹಿತರೆ ಹೆಂಗೆ ಮಾಡಿದ್ದಾರೆ ಶೇಂಗಾ ದೊಟ್ಟು ಮತ್ತು ರಾಗಿ ಹುಲ್ಲು. ಇವ್ರು ಬ್ಯಾಸ್ಗೆಗೆ ತಗೊಂಡು ಇಟ್ಕೊಂಬಿಡ್ತಾರೆ, ಯಾಕಂದ್ರೆ ಈಗ ಸಿಗಲ್ಲ ಅಂತಂದು. ಇವ್ರದ್ದು ಏನು ಇದ್ರ ಪ್ರಕಾರ ಇವ್ರು ಕರೆಕ್ಟಾಗಿ ಮರಿಗಳ್ನ ಮುಂದ್ವಾರದಾಗ ತಗೊಂಬರ್ತಾರೆ. ಭಾರಿ ಚೆನ್ನಾಗಿ ಮಾಡಿದ್ದಾರೆ ನೋಡಿರಿ ಇವೆಲ್ಲ. ಎಷ್ಟು ಎಷ್ಟು ಹಾಕಿದ್ರಿ, ಎಷ್ಟು ಇವು ಇದಾವೆ ಅಂಗ್ಲರ್
ಇವು ಒಂದೊಂದು ಇದ್ರಾಗ ಆರಾರು ಬಿದ್ದದಾವೆ.
ಹಿಂಗೆ?
ಹ್ಞೂ.
ಹಾಂ ಹಾಂ. 1 2 3 4 5 6.
5 6.
ಕೆಳಗೂ ಮರಿ ಅತ್ಲಾಗಿತ್ಲ ಬರಬಾರ್ದು ಅಂತ.
ಹ್ಞೂ.
ಫ್ರೆಂಡ್ಸ್, ಮರಿ ತಂದ ಮೇಲೆ ಒಂದು ವಿಡಿಯೋ ಮಾಡ್ತೇವೆ. ಈಗ ಸದ್ಯ ಇದು ಖಾಲಿ ಶೆಡ್ಡು, ಹೊಸದು ನ್ಯೂ ಶೆಡ್ ನೋಡಿರಿ. ಬಳಿಗಳೆಲ್ಲ ಹೆಂಗೆ ಮಾಡಿದ್ದಾರೆ ಇವರು. ಈ ಥರ ಕುರಿ ಕಟ್ಟೋಕ್ಕೆ ಇವರು ಜಾಸ್ತಿ ದಿವಸ ಸಾಕಿದಂಗೆ ಕಾಣ್ತಾರೆ. ಸಾಮಾನ್ಯವಾಗಿ 6 ತಿಂಗಳು ಹೆಚ್ಚು ಮಾಡ್ದಂಗೆ ಕಾಣ್ತಾರೆ. ಹಂಗಾಗಿ ಈ ಥರ ಮಾಡಿದ್ದಾರೆ. ಗಾಂಜೆಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ ನೋಡಿರಿ ಅವ್ರು. ಹೆಚ್ಚು ಕಮ್ಮಿ ನಮ್ಮದಕ್ಕಿಂತ ಚೆನ್ನಾಗೈತಿ ಗಾಂಜ್. ಭಾಳ ಚೆನ್ನಾಗೈತಿ. ಮೇವಿಂದೆಲ್ಲ ಭಾಳ ಇದ್ರಾಗೈತಿ. ನೆಕ್ಸ್ಟ್ ವಿಡಿಯೋದಾಗ ಮರಿ ತಂದ ತಕ್ಷಣಕ್ಕೆ ನಾನು ಮತ್ತೊಂದು ವಿಡಿಯೋ ಮಾಡಿ ಅವ್ರ ಸಂದರ್ಶನ ಫುಲ್ಲು ಕೇಳ್ತಾನೆಲ್ಲ ಏನು ಏನು ಅಂತ ಅಂತಂದು. Thank you.